ನಮಸ್ತೆ ಆತ್ಮೀಯರೇ, Veda Pyramid Meditation ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಅಮರ ಮಹರ್ಷಿಗಳ ದೈವ ಪುರುಷ ಅನ್ನುವ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ವಿ. ಪೂಜ್ಯ ಗುರುಪತ್ನಿ ಶ್ರೀಮತಿ ಸುಶೀಲಾಬಾಯಿಯವರ ನೆನಪಿನಾಳದಿಂದ ಆಯ್ದ ಹಲವು ಘಟನೆಗಳನ್ನು ಪುಸ್ತಕವಾಗಿ ಮಾಡಿದ್ದಾರೆ. ದೈವ ಪುರುಷ ಸದ್ಗುರು ಶ್ರೀ ಅಂಬರೀಷರ ದಿವ್ಯ ಚರಿತ್ರೆಯಾಗಿದೆ ಇದು. ನಾವು ಮುಂದುವರೆದಂತೆ ಸಾವಿರದ ಒಂಬೈನೂರ ಎಂಬತ್ತರ ಘಟನೆಗಳನ್ನು ತಿಳ್ಕೊತಾ ಇದ್ದೀವಿ. ಈ ವರ್ಷದಲ್ಲಿ ಅಂಬರೀಷರಿಗೆ ಇನ್ನೊಂದು ಸಲ ಹೃದಯಾಘಾತವಾಗತ್ತೆ. ಆ ಕಾಲದಲ್ಲಿ ಡಾಕ್ಟರ್ ತಿಮ್ಮಪ್ಪನವರು ಅಂಬರೀಷರನ್ನು ವಿಲ್ಸನ್ ಗಾರ್ಡನ್ ಪ್ರದೇಶದಲ್ಲಿದ್ದ ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಯಥೋಚಿತವಾಗಿ ಗಮನ ಕೊಡಲು ಸುಗ ಆ ಸಂದರ್ಭದಲ್ಲಿ ಸುಶೀಲಾಬಾಯಿಯವರು ನಾಡಗೌಡಹಳ್ಳಿ ಸಮೀಪವಿರುವ ಮನೋವತಿ ಆಶ್ರಮದಲ್ಲಿರ್ತಾರೆ. ಅವರ ಪತಿಯವರಿಗೆ ಖಾಲಿ ಕಾಯಿಲೆಯಾಗಿರುವುದರಿಂದ ಅವರು ತಕ್ಷಣ ಡಾಕ್ಟರ್ ತಿಮ್ಮರಾಯಪ್ಪನವರ ಮನೆಗೆ ಬರ್ತಾರೆ. ಹೋಗಬೇಕೆಂದು ಸಾರಿ ಮನೆಗೆ ಹೋಗಬೇಕೆಂದು ದೂರವಾಣಿಯ ಸಂದೇಶವನ್ನು ಪಡೀತಾರೆ. ಆಗ ಬಹಳ ದಟ್ಟವಾದ ಭಾರೀ ಮಳೆಯಾಗ್ತಾ ಇರುತ್ತೆ ಮತ್ತು ಆಶ್ರಮದ ಹತ್ತಿರ ಇರುವ ಸಮಗ್ರ ಪ್ರದೇಶ ಹಾಗೂ ವಿಲ್ಸನ್ ಗಾರ್ಡನ್ ಪ್ರದೇಶ ಪ್ರವಾಹಭರಿತವಾಗಿ ಕೆಲವು ಜಾಗಗಳಲ್ಲಿ ಹೆಚ್ಚು ನೀರು ತುಂಬಿರತ್ತೆ. ಸುಶೀಲಾಬಾಯಿಯವರು ಬೇರೆ ರೀತಿಯ ಪ್ರಯಾಣ ಸೌಕರ್ಯವಿಲ್ಲದೆ ಇದ್ದಿದ್ದರಿಂದ ಕಾಲ್ನಡಿಗೆಯಲ್ಲೇ ಹೋಗಲು ತೀರ್ಮಾನವನ್ನು ಮಾಡ್ತಾರೆ. ಅವರು ನೀರಿನಲ್ಲಿ ನಡೆಯುತ್ತಿದ್ದಾಗ ನೀರಿನ ಹರಿವು ಅವರನ್ನು ಅವರು ಹೋಗಬೇಕಾದ ಮಾರ್ಗದಿಂದ ದೂರ ತಳ್ತಾ ಇರತ್ತೆ. ಆಗ ಆಶ್ಚರ್ಯವೆಂಬಂತೆ ಇಬ್ಬರು ವ್ಯಕ್ತಿಗಳು ಬೈಸಿಕಲ್ಗಳ ಸಮೇತ ಅವರ ಎರಡೂ ಬದಿಗಳಲ್ಲಿ ನಿಂತ್ಕೋತಾರೆ. ಹರಿಯುತ್ತಿರುವ ನೀರಿನ ಧಕ್ಕೆಯನ್ನು ಕಡಿಮೆ ಮಾಡಲು ಮತ್ತು ಅವರನ್ನು ಸರಿಯಾದ ದಿಕ್ಕಿನಲ್ಲಿ ಹೋಗುವಂತೆ ಮಾರ್ಗದರ್ಶನ ಮಾಡಲು. ಕೊನೆಯಲ್ಲಿ ಅವರು ಡಾಕ್ಟರ್ ತಿಮ್ಮರಾಯಪ್ಪನವರ ಮನೆಯನ್ನು ತಲುಪಿದಾಗ ಆ ಪ್ರದೇಶವೂ ಸಹ ಪ್ರವಾಹ ಭರಿತವಾಗಿರುವುದನ್ನು ಮತ್ತು ನೀರು ಡಾಕ್ಟರ್ ತಿಮ್ಮರಾಯಪ್ಪನವರ ಮನೆ ಒಳಗೆ ನುಗ್ಗಿ ಅಂಬರೀಷರು ಮಲಗಿದ್ದ ಕೊಠಡಿಯೊಳಗೆ ಪ್ರವೇಶಿಸುತ್ತಿದ್ದುದನ್ನು ನೋಡ್ತಾರೆ. ನೀರಿನಿಂದ ಅವರನ್ನು ರಕ್ಷಿಸಲು ಅವರು ಮಲಗಿದ್ದ ಮಂಚವು ಇನ್ನೊಂದು ಮಂಚದ ಮೇಲೆ ಇಡಲ್ಪಟ್ಟಿರುತ್ತೆ. ಸುಶೀಲಾಬಾಯಿಯವರು ಇಪ್ಪತ್ತೊಂದು ದಿವಸಗಳವರೆಗೆ ಈ ಪರಿಸ್ಥಿತಿಗಳಲ್ಲಿ ಅಂಬರೀಷರಿಗೆ ಗಮನ ಕೊಟ್ಟು ಅವರನ್ನು ನೋಡ್ಕೊಳ್ತಾರೆ. ಅದಾದ ನಂತರ ಅಂಬರೀಷರು ಮತ್ತು ಸುಶೀಲಾಬಾಯಿಯವರನ್ನು ಇನ್ನೂ ಕೆಲವು ದಿನಗಳವರೆಗೆ ಡಾಕ್ಟರ್ ತಿಮ್ಮರಾಯಪ್ಪನವರು ತಮ್ಮ ಮನೆಯಲ್ಲೇ ಇರುವಂತೆ ವಿನಂತಿಸ್ತಾರೆ. ಆದರೆ ಅವರಿಬ್ಬರು ಕೋರಮಂಗಲದಲ್ಲಿರುವ ಅವರ ಮನೆಗೆ ಹಿಂತಿರುಗಿ ಹೋಗ್ತಾರೆ.
ಅದೇ ವರ್ಷದ ಫೆಬ್ರವರಿ ಹದಿನಾರರಂದು ಒಂದು ಸಂಪೂರ್ಣ ಸೂರ್ಯಗ್ರಹಣ ಸಂಭವಿಸುತ್ತೆ. ಈ ಸಂಪೂರ್ಣ ಸೂರ್ಯಗ್ರಹಣ ಆಧ್ಯಾತ್ಮ ಸಾಧನೆಗೆ ಅತಿ ಮುಖ್ಯವಾದದ್ದರಿಂದ ಅಂಬರೀಷರು ಋಷಿಗಳ ಮೂಲಕ ತಮ್ಮ ಅನುಯಾಯಿಗಳಿಗೆ ಈ ದಿನ ವಿಶೇಷವಾದ ಮತ್ತು ಅತೀ ದಿವ್ಯವಾದ ಧ್ಯಾನಗಳನ್ನು ಏರ್ಪಡಿಸಿದ್ದರು. ವಿಶ್ವ ಮೈತ್ರಿಯ ಬಹುತೇಕ ಮಂದಿ ಈ ಧ್ಯಾನದಲ್ಲಿ ಭಾಗವಹಿಸಿದರು. ಏಪ್ರಿಲ್ ಐದರಂದು ಅಂಬರೀಷರು ರೂಢಿಯಂತೆ ಮಾರ್ಕಂಡೇಯ ಮಹರ್ಷಿಗಳನ್ನು ಸಂಧಿಸಿದಾಗ ಕೈಲಾಸ ಪರ್ವತಕ್ಕೆ ಸೂಕ್ಷ್ಮ ಶರೀರಯಾನ ಮಾಡ್ತಾರೆ. ದಾರಿಯಲ್ಲಿ ಅವರು ಒಂದು ಪ್ರಕಾಶಮಾನವಾದ ಬೆಳಕನ್ನು ನೋಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಒಂದು ಗಗನ ನೌಕೆ ಭೂಮಿಗೆ ಬಂದು ಇಳಿಯೋದನ್ನು ಗಮನಿಸ್ತಾರೆ. ಅದರೊಳಗೆ ಬೇರೊಂದು ನಕ್ಷತ್ರ ಲೋಕದಿಂದ ಬಂದ ಕೆಲವರು ವ್ಯಕ್ತಿಗಳಿರ್ತಾರೆ. ಅವರು ತಮ್ಮಲ್ಲೇ ಚರ್ಚೆ ಮಾಡಿಕೊಳ್ತಾ ಇರ್ತಾರೆ. ಅವರು ಬಂದಿಳಿದಿರುವಂತಹ ಭೂಮಿಯಲ್ಲಿ ಬಹಳ ಬುದ್ಧಿವಂತರಾದ ಜೀವಿಗಳಿರುವರೆಂದು ಮತ್ತು ಆ ಪ್ರದೇಶ ಬಹಳ ಚೆನ್ನಾಗಿದೆ ಎಂದು ಅವರು ಹೇಳಿಕೊಳ್ಳುತ್ತಿರುತ್ತಾರೆ. ಅವರ ಹಾರಾಟಗಳಲ್ಲಿ ಅವರು ಆಗಲೇ ಇದೇ ತರಹದ ಇಪ್ಪತ್ನಾಲ್ಕು ಗ್ರಹಗಳನ್ನು ಭೇಟಿ ಮಾಡಿ ಅವುಗಳನ್ನು ಜಯಿಸಿರುವುದಾಗಿಯೂ ನಂತರ ಅವರು ಬಂದು ತಲುಪಿರುವಂತಹ ಭೂಮಿಯನ್ನು ಸಹ ಜಯಿಸಲು ಅಪೇಕ್ಷೆ ಪಡುತ್ತಿರುವುದಾಗಿಯೂ ಹೇಳಿಕೊಳ್ಳುತ್ತಿರುತ್ತಾರೆ. ಋಷಿಗಳ ಮಹೋನ್ನತ ಸಂಕಲ್ಪ ಮತ್ತು ಕಾರ್ಯವಿನ್ಯಾಸ. ಈ ವರ್ಷದಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಅಂಬರೀಷರು ರುಗ್ಣಾವಸ್ಥೆಯಲ್ಲಿರುವ ಇರುತ್ತಾರೆ. ಒಂದು ದಿನ ಸದಸ್ಯರು ಅವರನ್ನು ಭೇಟಿ ಮಾಡ್ತಾರೆ. ಆಗ ಅಂಬರೀಷರು ಋಷಿಗಳಿಂದ ಬಂದಂತಹ ಸಂದೇಶವನ್ನು ಬರೆದುಕೊಳ್ಳಲು ಆ ಸದಸ್ಯರಿಗೆ ಆಜ್ಞಾಪಿಸ್ತಾರೆ. ಸುಮಾರು ಎರಡು ಬಿಲಿಯನ್ ಅಥವಾ ಇನ್ನೂರು ಕೋಟಿ ವರ್ಷಗಳ ಹಿಂದೆ, ಅಂದರೆ ಸುಮಾರು ನಲವತ್ತು ಸಾವಿರ ಮಾನವ ಚ ಚತುರ್ಯಗಳು ಅಂತ ಕರೀತಾರಂತೆ, ಪರಬ್ರಹ್ಮ ಲೋಕದಿಂದ ಆತ್ಮದ ಅವತರಣಿಕೆ ಆಗತ್ತೆ. ಅಂದರೆ ಪರಮಶ್ರೇಷ್ಠ ದೇವನ ಲೋಕದಿಂದ ಬೆರಗುಗೊಳಿಸುವಂತಹ ಸೃಷ್ಟಿಯನ್ನು ಅನುಭವಿಸಲು ಆತ್ಮಗಳು ಈ ಲೋಕಕ್ಕೆ ಇಳಿದು ಬರುತ್ತೆ. ಅದು ಒಂದು ಬಾಲವಿಲ್ಲದ ಕೋತಿಯ ಶರೀರವನ್ನು ಕಾಣುತ್ತೆ, ಏಪ್ ಅಂತ ಕರೀತಾರಂತೆ. ಅದನ್ನು ಸೇರಿಕೊಳ್ಳಲು ಅದು ಒಂದೇ ಶರೀರವಿದ್ದುದರಿಂದ ಹಾಗೂ ಇತರ ಬೇರೆ ಶರೀರಗಳು ವಿಪರೀತವಾಗಿ ಅನಾನುಕೂಲವ ಇದ್ದುದರಿಂದ ಆತ್ಮ ಅದನ್ನೇ ಸೇರಿಕೊಳ್ಳುತ್ತೆ ಅಂತ ತಿಳಿಸ್ತಾರೆ. ಹೀಗೆ ಅಸಂಖ್ಯಾತವಾದ ಆತ್ಮಗಳು ಅವತರಿಸಿ ಏಪ್ಗಳ ಬೇರೆ ಬೇರೆ ಶರೀರಗಳನ್ನು ಒಳಹೊಕ್ಕು ತಮ್ಮನ್ನು ವಿವಿಧವಾದ ಮತ್ತು ಕಷ್ಟಕರವಾದ ಸನ್ನಿವೇಶಗಳಲ್ಲಿ ಕಂಡುಕೊಳ್ಳುತ್ತವೆ. ಆದ್ದರಿಂದ ಅವು ಅವುಗಳ ಎಲ್ಲ ಕೋಶಗಳಿಂದಲೂ, ಅಂದರೆ ಭೌತಿಕ, ಮಾನಸಿಕ, ಬೌದ್ಧಿಕ ಶರೀರಗಳನ್ನು ಸುಧಾರಿಸಲು ಅಥವಾ ವಿಕಸನಗೊಳಿಸಲು ಕಠಿಣವಾಗಿ ಹೋರಾಡುತ್ತವೆ ಹಾಗೂ ಅವುಗಳ ಉತ್ಪತ್ತಿ ಮೂಲಕ್ಕೆ ಸಂಬಂಧಿಸಿದ ಪರಿಣಾಮಗಳ, ಅಂದರೆ ಜೆನೆಟಿಕ್ ಎಫೆಕ್ಟ್ ಅಂತ ಕರೀತಾರೆ, ವಿರುದ್ಧವಾಗಿಯೂ ಸಹ ಅವು ಕೆಲಸ ಮಾಡುತ್ತವೆ. ಈ ಪಶು ಸ್ವಭಾವಕ್ಕೆ ಈ ರೀತಿಯ ನಿರೋಧಕ ಶಕ್ತಿ ನಿಯಮಿತವಾಗಿ ಅವುಗಳ ಲಕ್ಷಾಂತರ ಹುಟ್ಟುಗಳಲ್ಲಿ ಸೂಕ್ಷ್ಮ ಶರೀರದಿಂದ ಕೊಡಲ್ಪಡುತ್ತೆ. ಈ ರೀತಿ ಈಗಿರುವ ಮಾನವ ಶರೀರವು ವಿಕಸನಗೊಳಿಸಲ್ಪಡುತ್ತದೆ. ಶರೀರದ, ಮನಸ್ಸಿನ ಮತ್ತು ಬುದ್ಧಿಯ ವಿಕಸನ ಇತರೆ ಅಂಶಗಳಿಂದಲೂ ವೇಗವರ್ಧನೆಗೊಳ್ಳುತ್ತೆ. ಚತುರ್ಯಗಳ ಆವರ್ತನೆಯಲ್ಲಿ ಆಗುವ ಸೈಕ್ಲಿಕ್ ಅಂತ ಕರೀತಾರೆ ಪ್ರಭಾವಗಳು ಮತ್ತು ಸಪ್ತ ಋಷಿಗಳ ನಿರಂತರ ಎಚ್ಚರಿಕೆ ಮತ್ತು ಮಾರ್ಗದರ್ಶನ. ವಸಂತ ಋತುವು ಋತುಗಳಲ್ಲೆಲ್ಲ ಅತ್ಯುತ್ತಮವಾಗಿರುವಂತೆಯೇ ಸತ್ಯಯುಗವು ಯುಗಗಳಲ್ಲೆಲ್ಲ ಅತ್ಯುತ್ತಮವಾದದ್ದು. ಗತಿಸಿ ಹೋದ ಅನೇಕ ಚತುರ್ಯುಗಗಳಲ್ಲಿ ಒಂದು ಚತುರ್ಯುಗ ಇತ್ತೀ ಇತ್ತೀಚೆಗಷ್ಟೇ ಮುಗಿದಿದೆ ಮತ್ತು ಒಂದು ಹೊಸ ಯುಗ ಚಕ್ರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಏಪ್ರಿಲ್ ಹದಿನಾಲ್ಕರಿಂದ ಪ್ರಾರಂಭಗೊಂಡಿದೆ. ಭೂಮಿ ಹಾಗೂ ಅದರ ನಿವಾಸಿಗಳು ಚತುರ್ಯುಗಗಳೆಲ್ಲ ಮೊದಲನೆಯದಾದ ಹಾಗೂ ಸರ್ವೋತ್ಕೃಷ್ಟವಾದ ಸತ್ಯ ಅಂದರೆ ಕೃತಯುಗವನ್ನು ಪುನಃ ಪ್ರವೇಶಿಸಿದೆ. ನಾವು ಈಗ ನಾನ್ನೂರ ಮೂವತ್ತೆರಡು ವರ್ಷಗಳ ಸಂಧಿಕಾಲದ ಮುಖಾಂತರವಾಗಿ ಮುಂದೆ ಹೋಗುತ್ತಿದ್ದೇವೆ. ಈ ಸಂಧಿಕಾಲದ ಕೊನೆಯದಾದ ಕೊನೆಯಾದಾಗ ಸತ್ಯಯುಗ ಮತ್ತು ಕೃತಯುಗ ಪೂರ್ಣ ಪ್ರಮಾಣದಿಂದ ಆಗಮಿಸುತ್ತದೆ. ಸಂಧಿಕಾಲವು ವಾತಾವರಣದಲ್ಲಿ, ಶರೀರದಲ್ಲಿ, ಮನಸ್ಸಿನಲ್ಲಿ ಮತ್ತು ಬುದ್ಧಿಯಲ್ಲಿ ಕೆಲವು ನಿರ್ದಿಷ್ಟವಾದ ಉತ್ತಮವಾದ ಸನ್ನಿವೇಶಗಳನ್ನು ಒದಗಿಸುತ್ತದೆ. ಇದರಿಂದ ಹೆಚ್ಚಿನ ಸುಂದರವಾದ ಮತ್ತು ಆರೋಗ್ಯಕರವಾದ ಬಲಿಷ್ಠವಾದ ಶರೀರವನ್ನು ಸಾಧಿಸಿ ಪಡೆಯಲು ಹಾಗೂ ಉತ್ತಮ ನೈತಿಕ ಮತ್ತು ಆಧ್ಯಾತ್ಮಿಕ ಮಟ್ಟವನ್ನು ಸಹ ಪ್ರಯತ್ನಶೀಲವಾಗಿ ತಲುಪಲು ಆತ್ಮವು ಮತ್ತೊಂದು ಸಲ ಬೃಹತ್ತಾದ ಪರಿಶ್ರಮವನ್ನು ಇರಿಸುತ್ತದೆ.
ನಮ್ಮ ಒಟ್ಟಾರೆ ಪ್ರಗತಿಯಲ್ಲಿ ಮಾರ್ಗದರ್ಶಕರಾಗಿರುವ ಋಷಿಗಳು ನಮ್ಮ ನೈತಿಕ ಮತ್ತು ಆಧ್ಯಾತ್ಮಿಕ ಸಾಧನೆಗಳಲ್ಲಿ ಸೂಕ್ತವಾದ ವಿಧಾನ ಕ್ರಮಗಳನ್ನು ಕೊಡುವುದರಿಂದಲೂ ಸಹ ನಮಗೆ ಸಹಾಯ ಮಾಡುತ್ತಾರೆ. ಹವಾಗುಣದ ಪ್ರ ಪರಿಣಾಮ, ಪ್ರಪಂಚದ ಕರ್ಮ ಇವುಗಳ ಮೇಲೂ ಸಹ ನಿಗಾ ವಹಿಸುತ್ತಾರೆ ಮತ್ತು ಕೆಲವು ಎಡರು ತೊಡರುಗಳನ್ನು ಹಾಗೂ ವಿಪರೀತವಾದ ವೇದನೆ ಮತ್ತು ನೋವುಗಳನ್ನು ತೊಡೆದು ಹಾಕಲು ಕಾಲಕಾಲಕ್ಕೆ ಕಾರ್ಯಪ್ರವೃತ್ತರಾಗಿ ನಿಶ್ಚಯವಾದ ಕೆಲಸಗಳನ್ನು ಮಾಡ್ತಾರೆ. ಇದರಿಂದ ನಮ್ಮ ಕರ್ಮಗಳು ಶೀಘ್ರವಾಗಿ ಸವೆಸಲು ಸಹಾಯವಾಗುತ್ತೆ. ಅವತಾರಗಳ, ಋಷಿಗಳ, ಪ್ರವಾದಿಗಳ ಮತ್ತು ಇತರ ಉನ್ನತ ವ್ಯಕ್ತಿತ್ವ ಉಳ್ಳ ಮಾನವರ ಆಗಮನಕ್ಕೆ ಏರ್ಪಾಡು ಮಾಡುತ್ತಾರೆ. ಅವರೆಲ್ಲರೂ ನಮ್ಮ ವಿಕನ ವಿಕಸನಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕಾಲಕಾಲಕ್ಕೆ ಸಹಾಯವನ್ನು ಮಾಡ್ತಾರೆ. ರಾಜಕೀಯ ಮತ್ತು ಇತರ ಉದ್ವಿಗ್ನತೆಯ ಮತ್ತು ಸಹಜವಾದ ಕ್ರಿಯೆಗಳಿಗೆ ಅಥವಾ ವಿಧಾನಗಳಿಗೆ ಭಂಗ ತರುವ ಅನಿರೀಕ್ಷಿತ ಹಿಂಸಾತ್ಮಕ ಚಟುವಟಿಕೆಗಳ ಕಾಲಾವಧಿಯ ಮುಖಾಂತರ ಮುಖಾಂತರ ಪ್ರಪಂಚವು ಇನ್ನು ಮುಂದೆ ಸಾಗಬೇಕಾಗುತ್ತದೆ. ತಮ್ಮ ಮನೋಭಾವನೆಗಳನ್ನು ಮತ್ತು ಪಕ್ಷಗಳನ್ನು ಗೋಸುಂಬೆಯು ತನ್ನ ಬಣ್ಣ ಬದಲಾವಣೆ ಮಾಡುವಷ್ಟು ಶೀಘ್ರವಾಗಿ ಬದಲಾವಣೆ ಮಾಡುವುದರಿಂದ ನೇಕಾರರು ತಮ್ಮ ಅನುಯಾಯಿಗಳನ್ನು ಗೊಂದಲದಲ್ಲಿ ದೂಡುತ್ತಾರೆ. ಪ್ರಪಂಚದ ಕೆಲವು ಭಾಗಗಳಲ್ಲಿ ಅನೇಕ ಭೂಕಂಪಗಳು, ಅಗ್ನಿಪರ್ವತಗಳಿಂದ ಲಾವಾರಸದ ಸ್ಫೋಟಗಳು ಉಂಟಾಗತ್ತೆ. ಹೊಸ ದ್ವೀಪಗಳು ಕಾಣಿಸಿಕೊಳ್ಳುತ್ತವೆ ಮತ್ತು ಪ್ರಸ್ತುತ ಗೊತ್ತಿರುವ ದ್ವೀಪಗಳು ಮತ್ತು ಮತ್ತು ಕಡಲ ತೀರದ ಊರುಗಳು ಸಮುದ್ರದಲ್ಲಿ ಮುಳುಗಿ ಹೋಗುತ್ತೆ. ಪ್ರಪಂಚದ ಇನ್ನೊಂದು ಕೆಲವು ಪ್ರದೇಶಗಳಲ್ಲಿ ಭಾರೀ ಕ್ಷಾಮ ಉಂಟಾಗುತ್ತೆ. ಅದರ ದೆಸೆಯಿಂದ ಜನಗಳು, ದನಗಳು ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾಶ ಹೊಂದುತ್ತಾರೆ. ಒಂಬೈನೂರು ಕೋಟಿ ಅಥವಾ ಅದಕ್ಕಿಂತಲೂ ಮಿಗಿದ ಮಿಗಿಲಾದ ಜನಸಂಖ್ಯೆ ಸಾವನ್ನು ಅಪ್ಪಬಹುದು ಅನ್ನೋದನ್ನು ತಿಳಿಸ್ ಜನಸಂಖ್ಯೆಯ ತಲುಪಬಹುದಾದ ಜನಸಂಖ್ಯೆಯ ಹೆಚ್ಚಳ ಪ್ರತಿಯೊಬ್ಬ ಮಾನವ ಜೀವಿಯ ಜೀವಿತವನ್ನು ಅತ್ಯಂತ ದಾರುಣಾವಸ್ಥೆಗೆ ತಂದೊಡ್ಡುತ್ತೆ. ಈ ಭೂಮಿಯ ಮೇಲೆ ಒಂಬೈನೂರು ಕೋಟಿಗಿಂತಲೂ ಹೆಚ್ಚಾಗುವಂತಹ ಜನಸಂಖ್ಯೆಯ ಪ್ರಮಾಣ ಮನುಷ್ಯನ ಜೀವಿತವನ್ನು ದಾರುಣಾವಸ್ಥೆಗೆ ತಗೊಂಬಂದ್ಬಿಡತ್ತೆ. ವಿನಾಶಕ್ಕೆ ಮತ್ತು ಸಾವಿಗೆ ಕಾರಣವಾಗುವಂತಹ ಭಾರೀ ಯುದ್ಧಗಳು ಸಂಭವಿಸುತ್ತೆ. ಮೊದಲು ಅಯಸ್ಕಾಂತದ ಧ್ರುವಗಳ ಬದಲಾವಣೆ, ನಂತರ ಭೌಗೋಳಿಕ ಧ್ರುವಗಳ ಬದಲಾವಣೆಯೂ ಸಹ ಉಂಟಾಗತ್ತೆ. ಕೆಟ್ಟ ಮುನ್ಸೂಚನೆಯ ಧೂಮಕೇತುಗಳ ಗೋಚರುವಿಕೆಯು ಭೂಮಿಯ ಮೇಲೆ ವಾಸಿಸುತ್ತಿರುವ ಮಹಾನ್ ವ್ಯಕ್ತಿಗಳು ಕಣ್ಮರೆಯಾಗುವುದಕ್ಕೆ ಕಾರಣ ಆಗುತ್ತೆ. ಒಂದು ಧೂಮಕೇತುವು ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಇರುತ್ತೆ. ಇದರಿಂದ ಭೂಮಿಯ ವಾತಾವರಣ ಕಲುಷಿತಗೊಂಡು ಎಲ್ಲ ಜೀವಿಗಳಿಗೆ ಭಾರೀ ಹಾನಿಯಾಗತ್ತೆ. ಭೂಮಿಯ ವಾತಾವರಣಕ್ಕಿಂತಲೂ ಮೇಲಿರುವ ಲೋಕಗಳ ಜನರು ಭೂಮಿಯ ಮೇಲೆ ಬಂದಿಳಿಯುತ್ತಾರೆ ಮತ್ತು ಅವರ ಜ್ಞಾನವನ್ನು ನಮಗೆ ಪ್ರಸರಿಸುತ್ತಾರೆ. ಆ ರೀತಿ ಪಡೆದಂತಹ ಜ್ಞಾನವು ನಮಗೆ ಭೌತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸಹಾಯವನ್ನು ಮಾಡುತ್ತೆ. ಸೂರ್ಯನು ತನ್ನ ಪ್ರಾಮುಖ್ಯತೆಯನ್ನು ಪುನಃ ಪಡೆದುಕೊಳ್ಳುತ್ತಾನೆ ಮತ್ತು ದೇವರೆಂದು ಎಲ್ಲರೆಂದಲ್ ಎಲ್ಲರಿಂದಲೂ ಪೂಜಿಸಲ್ಪಡುತ್ತಾನೆ. ಬದಲಾವಣೆಗಳ, ವೇದನೆಗಳ ಮತ್ತು ವಿನಾಶಗಳ ಈ ಅವಧಿಯಲ್ಲಿ ಋಷಿಗಳಿಂದ ಮಾರ್ಗದರ್ಶನ ಮಾಡಲ್ಪಟ್ಟ ಆತ್ಮನು ತೀವ್ರ ಸಾಧನೆ ಮಾಡ್ತಾನೆ. ತನ್ನಲ್ಲಿರುವ ಅರಿಷಡ್ ವರ್ಗಗಳನ್ನು, ಅಂದರೆ ಪಾಶವಿ ಸ್ವಭಾವಗಳನ್ನು ಮತ್ತು ಇನ್ನಿತರ ಬಲಹೀನತೆಗಳನ್ನು ಬದಲಾಯಿಸಿಕೊಳ್ತಾನೆ. ಅಂತ್ಯದಲ್ಲಿ ಆತ್ಮನು ದಿವ್ಯ ಪುರುಷನಾಗಿ ಹೊರಹೊಮ್ಮುತ್ತಾನೆ. ಈ ಉನ್ನತವಾದ ಹಂತದಲ್ಲಿ ಮನುಷ್ಯನು ಭೂಮಿಯ ಮೇಲೆ ದೇವರ ಜೊತೆಯಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ವರ್ಷಗಳು ಇರ್ತಾನೆ. ಇದೇ ಋಷಿಗಳ ಮಹೋನ್ನತವಾದ ಸಂಕಲ್ಪ ಮತ್ತು ಕಾರ್ಯವಿನ್ಯಾಸದ ಸಂದೇಶ. ಜೊತೆಗೆ ಅಂಬರೀಷ ವರ್ಮರ ಮಹಾನಿರ್ವಾಣವನ್ನು ನಿರ್ಯಾಣವನ್ನು ಗಮನಿಸೋಣ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಂಬರೀಷರ ಆರೋಗ್ಯವು ಗಂಭೀರವಾಗಿ ಕೆಡತ್ತೆ. ಹಾಗಿದ್ದರೂ ಸಹ ಅವರ ಕೈಯಲ್ಲಿ ಅನೇಕ ಅಪೂರ್ಣವಾದ ಕೆಲಸಗಳಿರುತ್ತೆ. ವಿಶ್ವಮೈತ್ರಿ, ಮನೋವತಿ ಆಶ್ರಮದ ಮುಂದಿನ ಕಾರ್ಯಚಟುವಟಿಕೆಗಳು, ಋಷಿಗಳ ಕಾರ್ಯವಿನ್ಯಾಸವನ್ನು ಅಳವಡಿಸುವ ಬಗೆ, ಆಶ್ರಮವಾಸಿಗಳನ್ನು ಉದ್ಧರಿಸುವ ರೀತಿ, ಇವುಗಳ ಬಗ್ಗೆ ಅವರು ಯೋಚಿಸುತ್ತಿರುತ್ತಾರೆ. ಅವರು ಸತತವಾದ ವೈದ್ಯಕೀಯ ಮೇಲ್ವಚಣೆ ಮೇಲ್ವಿಚಾರಣೆಯಲ್ಲಿರ್ತಾರೆ. ಸುಶೀಲಾಬಾಯಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಿ ಅವರನ್ನು ನೋಡ್ಕೊಳ್ತಾ ಇರ್ತಾರೆ.
ಅವರನ್ನು ನೋಡಿಕೊಳ್ಳುವಂತಹ ವಿದ್ಯೆಯನ್ನು ಸಹ ಹೇಗೆ ಮಾಡೋದು, ಹೇಗೆ ನೋಡ್ಕೊಳ್ಳೋದು ಅನ್ನೋದನ್ನು ಕೂಡ ಆಕೆ ಕಲ್ತಿರ್ತಾರೆ. ಅವರನ್ನು ಪ್ರಯಾಸಪಡಿಸದಂತೆ ಸುಶೀಲಾಬಾಯಿಯವರು ಭೇಟಿಗೆ ಬಂದವರನ್ನು ನಿಯಂತ್ರಿಸಲು ಪ್ರಯತ್ನ ಪಡ್ತಾಯಿದ್ರು. ಹೆಚ್ಚು ಅವ್ರಿಗೆ ಆಯಾಸ ಆಗಬಾರ್ದು ಅನ್ನೋ ಇದರಲ್ಲಿ ಮಾತ್ರ. ಅಂಬರೀಷರು ತಮ್ಮ ಪಾಡಿಗೆ ತಾವು ಯಾವಾಗಲೂ ಶಾಂತಿಯುತರಾಗಿ ಮತ್ತು ಪ್ರಸನ್ನರಾಗಿರ್ತಾಯಿದ್ರು. ಹಾಗೂ ಭೇಟಿ ಮಾಡಿದವರಿಗೆ ತಾವು ಅನುಭವಿಸುತ್ತಿರುವ ವೇದನೆಯ ಯಾವುದೇ ಸುಳಿವನ್ನು ಕೊಡ್ತಾ ಇರಲಿಲ್ಲ. ಹೀಗಿದ್ದರೂ ಸಹ ಅವರ ಸುತ್ತಲೂ ಇದ್ದ ವ್ಯಕ್ತಿಗಳು ಅವರು ಕುಸಿಯುತ್ತಿದ್ದಾರೆಂಬ ಅಸ್ಪಷ್ಟ ಸುಳಿವನ್ನು ಹೊಂದಿರ್ತಾರೆ. ಧ್ಯಾನ ಮತ್ತು ಇನ್ನಿತರ ಆಧ್ಯಾತ್ಮಿಕ ಆಚರಣೆಗಳಿಂದ ಅವರ ಅಂತ್ಯವನ್ನು ತಪ್ಪಿಸಿ ಅವರ ಜೀವನವನ್ನು ಮುಂದೂಡಬಹುದೆಂದು ಅವರ ಅನುಯಾಯಿಗಳು ಯೋಚಿಸುತ್ತಾರೆ. ಅಂತಲೇ ಇನ್ನೂ ಕೆಲವು ಕಾಲ ತಮ್ಮೊಡನೆ ಅಂಬರೀಷರು ಅವರ ಜೀವನವನ್ನು ಮುಂದುವರಿಸಲು ಸಾಧ್ಯವಾಗಬಹುದೆಂಬ ಕಾರ್ಯಚಟುವಟಿಕೆಗಳನ್ನು ಆ ವ್ಯಕ್ತಿಗಳು ನೆರವೇರಿಸ್ತಾರೆ. ಸುಶೀಲಾಬಾಯಿಯವರು ಸಹ ದಟ್ಟವಾಗಿರುವ ಕರಿ ಛಾಯೆಯ ಸೂಕ್ಷ್ಮವಾದ ಅನುಮಾನವನ್ನು ಹೊಂದಿರುತ್ತಾರೆ. ಪ್ರತಿದಿನ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಏನೋ ಒಂದು ವಿಲಕ್ಷಣ ಘಟನೆ ಉಂಟಾಗುತ್ತಿರುವುದನ್ನು ಅವರು ಮನಗಾಣ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರ ಜುಲೈನಲ್ಲಿ ಒಂದು ದಿನ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆಯೊಳಗೆ ಮನೆ ಮಂದಿಯೆಲ್ಲ ಶಿವನ ಮೂರು ಕಣ್ಣುಗಳ ಆಕಾರದಲ್ಲಿರುವಂತಹ ಮೂರು ರಕ್ತವರ್ಣದ ಜ್ಯೋತಿಗಳನ್ನು ನೋಡ್ತಾರೆ. ಆ ಬೆಳಕುಗಳು ಮನೆಯನ್ನು ಪ್ರವೇಶಿಸುತ್ತೆ. ಸ್ವಲ್ಪ ಹೊತ್ತಿನ ನಂತರ ಬಲಗಡೆ ಇದ್ದ ಒಂದು ಬೆಳಕು ಮತ್ತು ಎಡಗಡೆ ಇದ್ದ ಒಂದು ಬೆಳಕು ಕಣ್ಮರೆಯಾಗುತ್ತೆ. ಮಧ್ಯದಲ್ಲಿದ್ದ ಬೆಳಕು ಸುಶೀಲಾಬಾಯಿಯವರ ಹತ್ತಿರ ಬರುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಅದು ಹಿಂದಕ್ಕೆ ಹೋಗುತ್ತೆ. ಮನೆಯ ಸದಸ್ಯರು ಅಂಬರೀಷರನ್ನು ಈ ಘಟನೆ ಮತ್ತು ಅದರ ಸೂಚನೆಯ ಬಗ್ಗೆ ಕೇಳ್ತಾರೆ. ಅವರು ವಿಷಾದಿಸುತ್ತಾರೆ. ಆದರೆ ಯಾರೊಬ್ಬರಿಗೂ ಏನನ್ನೂ ಸೂಚನೆ ಕೊಡೋದಿಲ್ಲ. ಅಂಬರೀಷರು ಕೆಲವು ಸಲ ತಾವೊಬ್ಬರೇ ಇದ್ದಾಗ ಯಾರೊಬ್ಬರನ್ನೂ ಶಾಂತಿ ಭಂಗಗೊಳಿಸದೆ ದೇಹವನ್ನು ತ್ಯಜಿಸುವ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಸುಶೀಲಾಬಾಯಿಯವರು ಅಂಬರೀಷರ ಕೊನೆಯ ಕ್ಷಣಗಳಲ್ಲಿ ಯಾವೊಬ್ಬ ಸಮರ್ಪಿತ ಮನೋಭಾವದ ಪತ್ನಿಯೂ ಅಪೇಕ್ಷಿತ ಪಡುವಂತೆ ಅಪೇಕ್ಷೆ ಪಡುವಂತೆ ಅವರ ಹತ್ತಿರ ಇರಲು ಇಚ್ಛೆ ಪಡುತ್ತಿರುವುದಾಗಿ ತಿಳಿಸುತ್ತಾರೆ.
ಅಂಬರೀಷರು ತಾವು ಇನ್ನೂ ಹದಿನೈದು ವರ್ಷಗಳ ಪರ್ಯಂತ ಬದುಕಿರುವುದಾಗಿ ಹೇಳಿ ಸುಶೀಲಾಬಾಯಿಯವರನ್ನು ತಮ್ಮ ಅನುಯಾಯಿಗಳನ್ನು ನಿರ ನಿರಾತಂಕವಾಗಿ ಇರುವಂತೆ ಮಾಡ್ತಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಅವರು ಗುಣಮುಖರಾಗುತ್ತಾರೆ ಮತ್ತು ಇನ್ನೂ ಹೆಚ್ಚಿನ ವರ್ಷಗಳವರೆಗೆ ಚಟುವಟಿಕೆಯಿಂದ ಇರ್ತಾರೆ ಅಂತ ನಂಬ್ತಾರೆ. ಒಂದಿನ ಸುಶೀಲಾಬಾಯಿಯವರು ತಮ್ಮ ಪತಿಗೋಸ್ಕರ ತಮ್ಮ ಜೀವನದಲ್ಲಿ ಬಹಳ ಹೆಚ್ಚಿನ ತ್ಯಾಗವನ್ನು ಮಾಡಿರುವುದಾಗಿ ಪತಿಗೆ ಹೇಳ್ತಾರೆ. ಅವರ ವೈವಾಹಿಕ ಜೀವನದ ವರ್ಷಗಳ ನಡುವೆ ಪತ್ನಿಯವರು ಅನೇಕ ಕಷ್ಟಕೋಟಲೆಗಳನ್ನು ಅನುಭವಿಸಿರುವುದಾಗಿ ಅಂಬರೀಷರು ತಮ್ಮ ಪತ್ನಿಯವರ ಸಂಗಡ ಒಪ್ಪಿಕೊಳ್ತಾರೆ. ಇವೆಲ್ಲವೂ ಅವರಿಗೆ ಒಳ್ಳೆಯದನ್ನೇ ಮಾಡುತ್ತವೆಂದು ಹೇಳ್ತಾರೆ ಅಂಬರೀಷ್ಜಿ. ಆದರೆ ಪ್ರತಿಫಲ ಪಡೆಯುವ ಇಚ್ಛೆಯಿಂದ ಯಾವುದನ್ನೂ ಅವರು ತ್ಯಾಗ ಮಾಡಿದುದಾಗಿ ಭಾವಿಸಬಾರದು. ಈ ರೀತಿಯ ಯೋಚನೆ ಪ್ರಾರಂಭವಾದರೆ ಅವರ ಜೀವನದಲ್ಲಿ ಮಾಡಿರುವ ಎಲ್ಲ ಒಳ್ಳೆಯ ಕೆಲಸಗಳ ಪ್ರಯೋಜನ ಖಂಡಿತವಾಗಿ ಹೊರಟು ಹೋಗುತ್ತೆ. ಆದ್ದರಿಂದ ಅಂಬರೀಷರಿಗೋಸ್ಕರ ಯಾವುದನ್ನು ಅವರ ಜೀವನದಲ್ಲಿ ಅವರು ತ್ಯಾಗ ಮಾಡಿರುವುದಾಗಿ ಅಭಿಪ್ರಾಯ ಪಡಬಾರದು. ಅದ ಅದರಿಂದ ಅವರಿಂದ ಮಾಡಲ್ಪಟ್ಟಂತಹ ಒಳ್ಳೆಯ ಕೆಲಸ ತಕ್ಕ ಸಮಯದಲ್ಲಿ ಖಂಡಿತ ಫಲವನ್ನು ಕೊಡುತ್ತೆ. ವಸ್ತು ಪ್ರಪಂಚದ ಸ್ತರದಲ್ಲಿ ತಮ್ಮ ಪತ್ನಿಯವರು, ಅವರ ಸಹೋದರರು, ಸಹೋದರಿಯರು ಅಥವಾ ಸಮಾಜದಲ್ಲಿರುವ ಇನ್ನಿತರ ಸರಿಸಮಾನರಾದವರೊಂದಿಗೆ ಹೋಲಿಸಿಕೊಳ್ಳಬಾರದು. ಯಾರ ದೆಸೆಯಿಂದಲಾದರೂ ಅವರು ದುಃಖಿಗಳಾದರೆ ಅಂತಹ ವ್ಯಕ್ತಿಯೊಂದಿಗೆ ಸಂಪರ್ಕವಿರಿಸಿಕೊಳ್ಳಬಾರದು ಮತ್ತು ಅದನ್ನು ಮರೆತು ಬಿಡಬೇಕೆಂದು ತಮ್ಮ ಪತ್ನಿಯವರಿಗೆ ಅಂಬರೀಷರು ಬುದ್ಧಿವಾದವನ್ನು ಹೇಳ್ತಾರೆ. ಅದರ ಬಗ್ಗೆ ಯೋಚನೆ ಮಾಡುವುದರಿಂದ ಮತ್ತು ನಿರುತ್ಸಾಹದ ಭಾವನೆ ಹೊಂದಿರು ಹೊಂದಿರುವುದರಿಂದ ಅವರೇ ಅವರ ಆರೋಗ್ಯವನ್ನು ಹಾಳಿ ಮಾಡಿಕೊಳ್ಳುವಂತಾಗುತ್ತದೆ. ಅದರ ಬಗ್ಗೆ ಆಸಕ್ತಿ ತೋರಿಸೋದ್ರಿಂದ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳ್ತಾರೆ. ತಮ್ಮ ಅಂತ್ಯವಾದರೂ ಸಹ ಯಾರೂ ದುಃಖಿತರಾಗಬಾರ್ದು ಮತ್ತು ವಿಶ್ವ ಮೈತ್ರಿಯ ವಿಶ್ವ ಮೈತ್ರಿಯ ಕಾರ್ಯ ಚಟುವಟಿಕೆಗಳನ್ನು ಸಾಂಗವಾಗಿ ಮುಂದುವರಿಸಿಕೊಂಡು ಹೋಗಬೇಕು ಎಂದು ಅಂಬರೀಷರು ತಮ್ಮ ಪತ್ನಿಯವರಿಗೆ ಸೂಚನೆಯನ್ನು ಕೊಡ್ತಾರೆ. ಇಷ್ಟು ಇವತ್ತಿಗೆ ಸಾಕು. ಮುಂದಿನ ಕ್ಲಾಸಲ್ಲಿ ಇನ್ನೊಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಎಲ್ರಿಗೂ ಧನ್ಯವಾದ.